ನಮಸ್ಕಾರ ರೀ ಬ್ಯಾಂಕ್ ಮಂದಿ, ಇವತ್ತು ನಾವು ಹೊಂಟೇವ್ರಿ ಸಿದ್ದೇಶ್ವರ ದೇವ್ರಿಗೆ. ನಾವು ಫೈನಲಿ ಗುಡಿ ಒಳಗ್ ಹೊಂಟೇವ್ ನೋಡ್ರಿ ಈಗ. ಇಲ್ಲೇ ಐತೆ ನೋಡ್ರಿ ಗುಡಿ ರೀ. ನಾವ್ ಇಲ್ಲೇ ನೋಡ್ರಿ.
ತೋರ್ಸಟ್ಟ.
ಇದು ನೋಡ್ರಿ ಗುಡಿ ರೀ. ಈಗ ಹೊಂಟೇವ್ ನೋಡ್ರಿ ಒಳಗೆ. ಫೈನಲಿ ಗುಡಿ ಬಂದೀವಿ ನೋಡ್ರಿ. ಇಲ್ಲಿ ಶ್ರಾವಣಕ್ಕೆಲ್ಲ ಬಂದು ಕೂಡತ್ ನೋಡ್ರಿ. ಇಲ್ಲಿ ಎಲ್ಲ ಜನ ಜಗಸ್ಸಾಗಿರ್ತೈತೆ ನೋಡ್ರಿ. ಇಲ್ಲಿ ಫೈನಲ್ ಇಲ್ಲಿ ಗುಹೆದೇ ಐತೆ. ಇಲ್ಲಿ ಗುಹೆ ಒಳಗೆ ಹೋಗಿ ಬರೋಂಬರ್ರಿ, ಆನಿ ಗುಹೆ ಒಳಗೆ ರೀ. ಬರ್ರಿ ನಮ್ಮ ಜೊತೆ, ತೋರಿಸ್ತೀನಿ ಆನಿ ಗುಹೆ. ನಾ ಹೊಂಟೇವ್ ನೋಡ್ರಿ ಇವತ್ತು ಆನಿ ಗುಹೆ ಒಳಗೆ. ಬರ್ರಿ ನೋಡ್ರಿ, ಫೈನಲಿ ಒಳಗೆ ಹೊಂಟೇವ್ ಬರ್ರಿ. ನಡಿ.
ನೋಡಿ.
ಹೊಂಟೇವ್ ಬರ್ರಿ ಫೈನಲ್. ಹೋಗಿನಂದಿಲ್ಲ ಹೊಸ್ಲಮ್ಮನಿ, ನಾವು ಹೋಗಿನಂದಂದಿಲ್ಲ. ನೀ ಬ್ಯಾಲಿಪ್ಪ ಒಬ್ಬಟ್ಟು ಆಚ ಹಚ್ಚ್ರಿ. ಫೈನಲಿ ಒಳಗೆ ಹೊಂಟೇವ್ ನೋಡ್ರಿ ಮೂರು ಮಂದಿ. ಒಳಗೆ ಹೊಂಟೇವ್ ನೋಡ್ರಿ.
ಅಂಜಬೇಡ್ರಿ. ಭಾಳ ಇದೈತಿ ಇಲ್ಲಿ ಒಳಗೆ.
ಇದ ನೋಡ್ರಿ, ಫೈನಲ್ ಒಳಗೆ ಬಂದೇವ್ ನೋಡ್ರಿ. ಈಗ ಹೊಂಟೇವ್ ನೋಡ್ರಿ ದೇವ್ರಂತೇಳಿ ಬರ್ರಿ. ಹಾಕೊಡ್ರಿ ಹಿಡಿಯೋದಾಗ ಮತ್ತೆ. ನಡಿ ನಡಿ ನೋಡ್ರಿ, ಒಳಗೆ ಹೊಂಟೇವ್ ನೋಡ್ರಿ ಫೈನಲಿ ದೇವ್ರಂತೇಳಿ ಬರ್ರಿ. ಟಾಟಾ ಬಾಯ್.
ನಾವು ಹೋಗಬೇಕು ಅನ್ನೋದೈತೆ ಅಲ್ಲಿ.
ನೋಡ್ರಿ, ಒಳಗೆ ಹೊಂಟೇವ್ ನೋಡ್ರಿ.
ಪೂಜೆ ಮಾಡ್ರಿ ಬರ್ರಿ.
महाप्राणदीपं शिवं शिवं महोङ्काररूपं शिवं शिवं महासूर्यचन्द्राग्नि।
ನಮ್ಮನ್ನು ತೋರ್ಸಟ್ಟ, ನಾವು ಬಂದು.
ನಾವು ಬಂದೆ ನೋಡ್ರಿ.
ದೇವ್ರ ಬಾ ಕಡೆ, ಈ ಕಡೆ ಟಾಸ್ ನಮ್ಮ ಕಡೆ ಹಿಡಿ.
ದೇವ್ರ ಐತ್ ನೋಡ್ರಿ.
नेत्रं पवित्रं महागाढ।
ಈ ವಿಡಿಯೋ ನೋಡಿದ ಮೇಲೆ.